ನಮಸ್ತೆ ವೀಕ್ಷಕರೇ, Suddigara Live Newsಗೆ ಸ್ವಾಗತ. ನಾನು ಕಾಫಿ ನಾಡಿನ ಜಿ ಎಂ ರಾಜಶೇಖರ್. ಭಾರತದಲ್ಲಿ ಸುಮಾರು ಎಂಬತ್ನಾಲ್ಕು ಸಾವಿರ ಟನ್ನು ಮೆಣಸು ಬೆಳೆಯಲಾಗುತ್ತದೆ. ಭಾರತದಲ್ಲಿ ಗುಣಮಟ್ಟದ ಮೆಣಸಿಗೆ ಎಲ್ಲಿಲ್ಲದ ಡಿಮ್ಯಾಂಡ್ ಇದೆ. ದಿನನಿತ್ಯ ಭಾರತದಲ್ಲಿ ಇನ್ನೂರೈವತ್ತು ಟನ್ನು ಮೆಣಸು ಡಿಮ್ಯಾಂಡ್ ಇದೆ. ಕಾಳು ಮೆಣಸು ಮಸಾಲೆಗಳ ರಾಜ ಎಂದು ಹೇಳ್ತಾರೆ. ಹಾಸನ, ಮಡಿಕೇರಿ ಮತ್ತು ಚಿಕ್ಕಮಗಳೂರಲ್ಲಿ ಸುಮಾರು ಇಪ್ಪತ್ತು ಸಾವಿರ ಟನ್ನು ಮೆಣಸು ಬೆಳೆಯಲಾಗುತ್ತದೆ. ಮೂರು ಜಿಲ್ಲೆಗಳಿಂದ ಸಾವಿರದ ಐನೂರು ಕೋಟಿ ವ್ಯವಹಾರ ನಡೆಯುತ್ತದೆ. ಕಾಫಿನಾಡು ಚಿಕ್ಕಮಗಳೂರು ಒಂದರಲ್ಲೇ ಈ ಮೆಣಸಿಗೆ ಸುಮಾರು ಏಳ್ನೂರಿಂದ ಎಂಟುನೂರು ಕೋಟಿ ವ್ಯವಹಾರ ನಡೆಯುತ್ತದೆ. ಬಂಪರ್ ಬೆಲೆ ಇದೆ, ಆದರೆ ಬೆಳೆ ಇಲ್ಲ. ಅತಿವೃಷ್ಟಿಯಿಂದ ಮೆಣಸಿನ ಬೆಳೆ ಹಾನಿಯಾಗಿದ್ದು ರೈತರು ಸಂಕಷ್ಟದಲ್ಲಿದ್ದಾರೆ. ಮಲೆನಾಡಿನ ಕಾಳು ಮೆಣಸಿನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾವು ಕೊಡುತ್ತೇವೆ. ಈ ವಿಡಿಯೋವನ್ನು ಪೂರ್ಣ ನೋಡಿ. ಏನು ಇದು ಉಪಬೆಳೆಯಾಗಿ ಬೆಳೀತುವಂಥ ಮೆಣಸು ಏನಾಗಿದೆ, ಸುಮಾರು ಮೂರು ಜಿಲ್ಲೆಯಿಂದ ಇಪ್ಪತ್ತು ಸಾವಿರ ಟನ್ನು ಏನು ನಮ್ಮ ಮೆಣಸು ಉತ್ಪತ್ತಿ ಆಗುತ್ತದೆ. ಸುಮಾರು ಹತ್ತು ಸಾವಿರ ಎಕರೆಯಲ್ಲಿ ಇದನ್ನು ಈ ಮೆಣಸನ್ನು ಬೆಳೀತಾರೆ.
ಕಾಳು ಮೆಣಸು, ಪೆಪ್ಪರು ಜೂನ್, ಜುಲೈ, ಆಗಸ್ಟ್ ಮೂರು ತಿಂಗಳು ಕಂಟಿನ್ಯೂಸ್ ಮಳೆ ಆಗಿಬಿಟ್ಟು ಕಾಫಿ, ಮೆಣಸು, ರೋ ಕಾ ಅರಬಿಕಾ ಕಾ ರೋಬಸ್ಟಾ ಕಾಫಿ, ಅರಬಿಕಾ ಕಾಫಿ ಕೊಳೆ ಬಂದು complete eighty percent robusta coffee failure, eighty ninety percent robusta coffee failure ಆಗಿದೆ. ಈ ಬಳ್ಳಿ ಉಳಿದ್ರು ಸಾಕಪ್ಪ ದೇವ್ರೇ ನಂಗೆ ಆಗ್ಬಿಟ್ಟಿದೆ.
ಏನಾಗಿದೆ ಅಂತ ಹೇಳಿದ್ರೆ, ಮೆಣಸಿನ ಬೆಳೆ ಈ ವರ್ಷ ಈ ಜೂನ್, ಜುಲೈ, ಆಗಸ್ಟಲ್ಲಿ ವಾಡಿಕೆ ಮಳೆಗಿಂತ ಹೆಚ್ಚು ಕಡಿಮೆ ಮಳೆ ಜಾಸ್ತಿ ಆಗಿದ್ದು, ಸಂಪೂರ್ಣ ಮೆಣಸು ಫಸಲು ತೆನೆ ಹೊರಟಿದ್ದು ಕಂಪ್ಲೀಟು ತೆನೆ ಎಲ್ಲ ಉದುರಿ ಹೋಗಿರ್ತವೆ. ಹೆಚ್ಚು ಕಡಿಮೆ ಆಲ್ದೂರು ಹೋಬಳಿಲಿ ಹತ್ತರಿಂದ ಹದ್ ಹನ್ನೆರಡರಿಂದ ಹದಿನೈದು ಸಾವಿರ ಎಕರೆ ಕಾಫಿ ತೋಟದಲ್ಲಿ ಎಲ್ಲ ಮೆಣಸು ಬೆಳೀತಾರೆ. ಆ ಮೆಣಸು ಬೆಳೆ ಆಲ್ದೂರು ಹೋಬಳಿ ಕ ಸ್ಪ್ರಿಂಕ್ಲರ್ ಯಾರು ಮಾಡಿದರೆ ಅಂಥದ್ದು ಸ್ವಲ್ಪ ಉಳಿದಿದೆ. ಮಳೆಯಲ್ಲಿ ಆಗಿದ್ದಂಥ ಹೂವು ಮೆಣಸು ಯಾರ್ದೋ ತೊಂಬತ್ತರಿಂದ ನೂರು ತೆಗೆದು ಮತ್ತೆ ಎರಡನೇ ಸರಿ ಕೊಳೆ ರೋಗ ಚಿಗುರನ್ನು ಬಿಡಿಸ್ಬಿಟ್ಟು ಈಗ ಮೂರನೇ ಸರಿ ಚಿಗುರು ತೆಗಿಬೇಕಾಗಿದೆ. ಆ ಥರ ಮಳೆ ಆಗಿದೆ. ಹೋದ ವರ್ಷ ನಮಗೆ ವಾಡಿಕೆ ಮಳೆ ಅಂದರೆ ನಮಗೆ ವಾಡಿಕೆ ಮಳೆ ಎಂಬತ್ತರಿಂದ ತೊಂಬತ್ತು ಇಂಚು ಮಳೆ ನಮಗೆ ನಮ್ಮ ಏರಿಯಾದಕ್ಕೆ, ಈ ನಮ್ಮ ಏರಿಯಾಕ್ಕೆ. ಈಗ ಏನಾಗಿದೆ ಅಂತ ಹೇಳಿದರೆ, ಹೋದ ವರ್ಷ ಮಳೆ ಕೊರತೆಯಿಂದ ಎಪ್ಪತ್ನಾಲ್ಕು ಇಂಚು ಮಳೆ ಆಗಿತ್ತು ಟೋಟ್ಲು. ಈಗ ಈ ವರ್ಷಲೇ ನಮಗೆ ಹೆಚ್ಚು ಕಮ್ಮಿ ಈಗಲೇ ಎಂಬತ್ತ ಜೂನ್ ಜುಲೈ ಆಗಸ್ಟಲ್ಲಿ ಎಂಬತ್ತಾರು ಇಂಚು ಮಳೆ ಆಗಿದೆ. ಇನ್ನೂ ಹೆಚ್ಚು ಕಡಿಮೆ ಮೂವತ್ತರಿಂದ ನಲ್ವತ್ತು ಪರ್ಸೆಂಟು ಮಳೆ ಬರ್ತಾ ಬರುತ್ತೆ. ಹಾಗಾಗಿ ನೂರಿಂದ ನೂರ ಇಪ್ಪತ್ತು ಇಂಚು ಮಳೆ ದಾಟುತ್ತೆ. ಅಲ್ಲಿಗೆ ಭೂಮಿ ಶೀತ ಆಗಿಬಿಟ್ಟು ಬೆಳೆ ಕೊಳೆ ರೋಗ, ಬೇರ್ ಕೊಳೆ ರೋಗ ಜಾಸ್ತಿ ಆಗ್ತಾಯಿದೆ ಮೆಣಸಿಗೆ.
We Care Coffee and Spices ಅಂತ ಮ- ಮೂಡಿಗೆರೆ ನಮ್ಮದು. ಇಲ್ಲಿ ವ್ಯಾಪಾರ ಮಾಡ್ತಾಯಿದ್ದೀವಿ. ಹತ್ತು ಸಾವಿರ ಎಕರೆ ಮೇಲೆ ಮೆಣಸು ಬೆಳೀತಾರೆ ಸರ್ ಇಲ್ಲಿ. ಹೌದು ಸರ್, ಇವತ್ತು ಆರುನೂರ ನಲ್ವತ್ತು ರೂಪಾಯಿ ಇದೆ. ಮೇ ಜೂನ್ ಇದರಲ್ಲಿ ಏಳ್ನೂರು ರೂಪಾಯಿ ಹೋಗಿತ್ತು. ಈಗ ಸ್ವಲ್ಪ ರೇಟ್ ಡೌನ್ ಆಗಿದೆ ಸರ್. ನಂಬರ್ ಒನ್ ಕರ್ನಾಟಕದೇ ಕ್ವಾಲಿಟಿ ಇರೋದು. ಸ್ಪೈಸ್ ಆಗಲಿ, ಖಾರದ ಆ ವಿಚಾರದಾಗಲಿ. ಈಗ ಕರ್ನಾಟಕ, ಕೇರಳ, ತಮಿಳ್ನಾಡಿಂದ ಬೆಳೀತಿರೋದು ಇಂಡಿಯಾಕ್ಕೆ ಸಾಕಾಗ್ತಿತ್ತು. ಈ ವರ್ಷ ಹೋದ ವರ್ಷಕ್ಕಿಂತ ಹತ್ತು ಸಾವಿರ ಟನ್, ಇಪ್ಪತ್ತು ಸಾವಿರ ಟನ್ ಜಾಸ್ತಿ ಆಗಿದೆ ಪ್ರೊಡಕ್ಷನ್. ಅದರಿಂದ ನಾವು ಇಂ ಮತ್ತು ಇವ್ರು ಇಂಪೋರ್ಟು ಮಾಡ್ಕೊಂಡಿರೋದ್ರಿಂದ ನಮ್ಮ ರೇಟ್ ಡೌನ್ ಆಗಿದೆ. ಆ್ಯಾವ್ರೇಜ್ ಎಲ್ಲ ಚಿಕ್ಕಮಗಳೂರು, ಕೇರಳ, ತಮಿಳ್ನಾಡು ಎಲ್ಲ ಸೇರಿ ಆ್ಯಾವ್ರೇಜ್ ಫಿಫ್ಟಿ ಪರ್ಸೆಂಟ್ ಡ್ಯಾಮೇಜ್ ಆಗಿದೆ ಅಂತ ನ್ಯೂಸ್ ಇದೆ. ಚಿಕ್ಕಮಗಳೂರು, ಹಾಸನ್ನು ಎಲ್ಲ ಸೇರಿ ಇಪ್ಪತ್ತು ಸಾವಿರ ಟನ್ ನಾವು ಕರ್ನಾಟಕದೇ ನಮ್ಮದು ಕೊಡುಗೆ ಇದೆ. ಇಪ್ಪತ್ತು ಸಾವಿರ ಟನ್ ಮೇಲೆ ಬೆ ನಾವೇ ಬೆಳಿತೀವಿ ಸರ್. ಒಂದೂವರೆ ಸಾವಿರ ಕೋಟಿ ತನಕ ವ್ಯವಹಾರ ಆಗುತ್ತೆ ಸರ್. ಚಿಕ್ಕಮಗಳೂರು ಒಂದು ಐನೂರಿಂದ ಎಂಟುನೂರು ಕೋಟಿ ತನಕ ಆಗ್ಬೋದು.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಕಾಳುಮೆಣಸಿನ ಬೆಳೆಗಾರರ ಪರಿಸ್ಥಿತಿ ಹೆಂಗೆ ಹೇಗಾಗಿದೆ ಅಂತೇಳಿ. ಇದಕ್ಕೋಸ್ಕರ ನಾವು ತೋಟಕ್ಕೆ ಬಂದು ಇದನ್ನ ವಾಸ್ತವಾಂಶವನ್ನು ಹೇಳೋ ಪ್ರಯತ್ನ ಮಾಡಿದ್ದೇವೆ. ಹಾಗಾದ್ರೆ ಈ ಸ್ಟೋರಿ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.